ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಕಳೆದ ಒಂದು ವಾರದಿಂದ ಭಾಳ ದೊಡ್ಡ ಮಟ್ಟದಲ್ಲಿ ದೇಶದಲ್ಲಿ ಸುದ್ದಿ ಶುರು ಮಾಡಿದ್ದು ಸಂಜಯ್ ರಾವತ್ ಮಹಾರಾಷ್ಟ್ರದಲ್ಲಿ. 19ನೇ ತಾರೀಕು ಸರ್ಕಾರ ಬಿದ್ದೋಗುತ್ತೆ ಭಾರತೀಯ ಜನತಾ ಪಾರ್ಟಿದು NDA. NarendraModi ಅವರು ರಾಜೀನಾಮೆ ಕೊಡ್ತಾರೆ, ಕಾಯ್ತಾ ಇರಿ ಕಾಯ್ತಾ ಇರಿ ಅಂತ ಅವ್ರು ಹೇಳಿದ್ದನ್ನು ಕೇಳಿಕೊಂಡು ಉಳಿದವರೆಲ್ಲ ಅದನ್ನೇ ಹೇಳಲಿಕ್ಕೆ ಶುರು ಮಾಡಿದರು. ಇಲ್ಲ, NarendraModi ಅವರು 19ನೇ ತಾರೀಕು ರಾಜೀನಾಮೆ ಕೊಡ್ತಾರೆ ಅಂತ. ನನಗೆ ನಗು ಬಂತು. ಅಲ್ಲ ರೀ, NarendraModi ಇಡೀ ಜೀವನದಲ್ಲಿ ಎಲ್ಲಿಯೂ ಕೂಡ ಒಂದೇ ಒಂದು ಕಪ್ಪು ಚುಕ್ಕೆ, ಒಂದು ಕಳಂಕ ಬರಲಾರ್ದ ಹಾಗೆ ರಾಜಕೀಯ ಮಾಡ್ಕೊಂಡ್ಬಂದಂಥ ಮನುಷ್ಯ. ಈಗ ಅಷ್ಟೇ ಅಲ್ಲ, ಪಕ್ಷದ ಕಾರ್ಯಕರ್ತನಾಗೋದಕ್ಕಿಂತ ಮುಂಚೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿದ್ದಾಗಿನಿಂದನೂ ಕೂಡ ಪರಿಶುಭ್ರವಾದಂಥ ನಿರ್ಮಲವಾದಂಥ ಬದುಕನ್ನು ನಡೆಸ್ಕೊಂಡು ಬಂದಂಥ ವ್ಯಕ್ತಿ ಮೇಲೆ ಅನಗತ್ಯವಾಗಿ ಕಳಂಕವನ್ನು ಹೊರಿಸಿ ಆತ ರಾಜೀನಾಮೆ ಕೊಡುವ ಮಟ್ಟಿಗೆ ಆತನನ್ನು ತೇಜೋವಧಿ ಮಾಡ್ತಾರೆ. ಆ ರೀತಿಯಾದಂಥ ಒಂದು ಎಪ್ಸ್ಟೀನ್ ಫೈಲ್ ಬರುತ್ತೆ ಅಂದರೆ ಅದ್ರ ಮೇಲೆ ನಾವು ಸಂಚಿಕೆ ಮಾಡೋಕ್ಕೆ ಸಾಧ್ಯವಾ ಹೇಳಿ ನೋಡೋಣ. ಭಾಳಷ್ಟು ಜನ ನನ್ನ ಕಮೆಂಟ್ ಮಾಡಿದರು, ಎಪ್ಸ್ಟೀನ್ ಫೈಲ್ ಬಗ್ಗೆ ಮಾಹಿತಿ ಕೊಡಿ, NarendraModi ಅವರು ಸಿಕ್ಕಾಕೋತಾರಂತೆ, ರಾಜೀನಾಮೆ ಕೊಡಬೇಕಾಗತ್ತಂತೆ ಅಂತೆಲ್ಲ ಕೆಳಗಡೆ ಕಮೆಂಟ್ ಹಾಕಿದ್ರು. ನನಗೆ ನಗು ಬಂತು. ಇಂಥ ವಿಷಯಗಳ ಬಗ್ಗೆ ಮಾತಾಡ್ತಾ ಹೋಗ್ಬಿಟ್ರೆ ಸಕಾರಾತ್ಮಕವಾದಂಥ ನಮ್ಮ ಆಲೋಚನಾ ಶೈಲಿ ಅದಕ್ಕೆ ಭಾಳ ದೊಡ್ಡದಾದಂಥ ಪೆಟ್ಟು ಒಂದು. ಎರಡನೇದು, ರಾಷ್ಟ್ರಹಿತದ ದೃಷ್ಟಿಯಲ್ಲಿ ಮಾತನಾಡಬೇಕೇ ವಿನ ಗಾಸಿಪ್ಗಳನ್ನ ಇಟ್ಕೊಂಡು ನಾವು ಸಂಚಿಕೆಗಳನ್ನು ರೂಪಿಸಬಾರ್ದು ಅನ್ನೋದು ನನ್ನ ಏಕಮೇವ ಗುರಿ. ಯಾಕೆಂದರೆ ನಮ್ಮ ಈ ಸಮಯ ನಮ್ಮ ಸಮಯದ ಬೆಲೆ ಹೇಗೋ ನಿಮ್ಮ ಸಮಯಕ್ಕೂ ಅಷ್ಟೇ ಅಮೂಲ್ಯವಾದದ್ದು ಅನ್ನೋ ಕಾರಣಕ್ಕೆ ಬಂತು ಎಪ್ಸ್ಟೀನ್ ಫೈಲ್ ಬಂತು. ಮಜಾ ಅಂದರೆ ಯಾವ ಕಾಲಘಟ್ಟದಲ್ಲಿ ಎಪ್ಸ್ಟೀನ್ ಫೈಲ್ನ ಒಳಗಡೆ ನಡೆದಂಥ ಈ ಸ್ಕ್ಯಾಮ್ಗಳನ್ನ ಹೇಳ್ತಾ ಇದ್ದಾರೆ ಅಂದರೆ, ಯಾವಾಗ NarendraModi ಗುಜರಾತ್ನಲ್ಲಿ ಮುಖ್ಯಮಂತ್ರಿಯಾಗಿದ್ದರು, ಯಾವಾಗ NarendraModi ಗೆ ಅಮೇರಿಕೆಯ ವೀಸಾ ಕೊಡಬಾರ್ದು ಅಂತ ಎಲ್ಲ ಸಂಸತ್ ಸದಸ್ಯರು 70 ಜನ ಬರೆದು ಅವ್ರಿಗೆ ವೀಸಾ ಸಿಗಲಾರ್ದಂಗೆ ಮಾಡಿದ್ರು, ಆ ಕಾಲಘಟ್ಟದಲ್ಲಿ ನಡೆದ ಘಟನಾವಳಿಗಳ ಫೈಲ್ ಅದು. ಅದರಲ್ಲಿ ಬಿಲ್ ಗೇಟ್ಸಿಂದ ಹಿಡ್ಕೊಂಡು ಬೇರೆ ಬೇರೆಯವರ ಹೆಸರುಗಳು ಬರ್ತಾ ಇದ್ದಾವೆ. ಅದ್ರ ಕುರಿತಾಗಿ ಬೇರೆ ಸಂದರ್ಭದಲ್ಲಿ ಮಾತಾಡೋಣ. ಆದರೆ NarendraModi ಅವರಂಥ ವ್ಯಕ್ತಿಯನ್ನು ಕೂಡ ಈ ಎಪ್ಸ್ಟೀನ್ ಫೈಲಲ್ಲಿ ಸಿಗಾಕ್ಸುವಂಥ ಕ್ಷುದ್ರ ಕುತ್ಸಿತ ಮನಸ್ಥಿತಿಯ ರಾಜಕಾರಣಿಗಳು ನಮ್ಮಲ್ಲಿದ್ದಾರಲ್ಲ, ಅವ್ರ ಬಗ್ಗೆ ನನಗೆ ಬೇಸರ ಆಗತ್ತೆ. ಸಂಜಯ್ ರಾವತ್ ಕಾಯಿಲೆಯನ್ನು ನರಳ್ತಾ ಇದ್ದಾನೆ, ಕ್ಯಾನ್ಸರು, ಜೈಲಿಗೆ ಹೋಗಿ ಬಂದಾಯಿತು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಪ್ರಕರಣದಲ್ಲಿ. ಈತನಿಗೆ ಯಾಕೆ ಈ ರೀತಿಯಾದಂಥ ಉಪದ್ವ್ಯಾಪ ಬೇಕು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು NarendraModi ಅವರು ಎಲ್ಲಿದ್ದಾರೆ? NarendraModi ಅವರು ರಾಣಾಘಾಟ್ನಲ್ಲಿದ್ದಾರೆ, ಪಶ್ಚಿಮ ಬಂಗಾಳದಲ್ಲಿ. ಯಾವಕ್ಕೆ ಹೋಗಿದ್ದಾರೆ? ಬೆಚ್ಚಿ ಬೀಳುವ ಹಾಗೆ ಮಮತಾ ಬೇಗಂಗೆ ಚೋಕ್ ಕೊಡಕ್ಕೆ ಹೋಗಿದ್ದಾರೆ. 3,200 ಕೋಟಿ ರೂಪಾಯಿಗಳ ಅತಿ ದೊಡ್ಡದಾದಂಥ ಬೃಹತ್ ಯೋಜನೆ, ರಾಷ್ಟ್ರೀಯ ಹೆದ್ದಾರಿ ಯೋಜನೆಗೆ ಶಂಕುಸ್ಥಾಪನೆಯನ್ನು ನೆರವೇರಿಸಲಿಕ್ಕೆ ಹೋಗಿದ್ದಾರೆ. ಯಾವ ಪ್ರದೇಶ ಇದು? ಯಾವ ಮತುವಾ ಸಮುದಾಯದವರು ಕಳೆದ ಹಲವು ದಶಕಗಳಿಂದ ಶಾಪಗ್ರಸ್ತರಾಗಿದ್ದರು, ಭಾರತದ ನಾಗರಿಕತೆ ಪೌರತ್ವವನ್ನು ಪಡೆಯಲಾರದೆ ವಿಲಿ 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 ಒದ್ದಾಡ್ತಾ ಇದ್ರು. ಅಂಥ ಮತುವಾ ಸಮುದಾಯದ ದೊಡ್ಡದಾದಂಥ ಪ್ರದೇಶ, ಆ ಪ್ರದೇಶದಲ್ಲಿ ಅಭಿವೃದ್ಧಿ ಯೋಜನೆಗಳು, ಆ ಮತುವಾ ಸಮುದಾಯದವರು NarendraModi ಅವ್ರನ್ನ ಸ್ವಾಗತಿಸ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಭಾರತದ ಪೌರತ್ವ ಸಿಕ್ಕಿದೆ. ಸ್ವತಃ CRPFನ ಬೆಂಬಲದೊಂದಿಗೆ, ಅವರ ಭದ್ರತೆಯೊಂದಿಗೆ CIA ಮೂಲಕ ಇವರಿಗೆಲ್ಲ ಈ ಬಾರಿ ಪೌರತ್ವವನ್ನು ಕೊಡಲಾಗ್ತಾ ಇದೆ. ಸಂಖ್ಯೆ ಕೇಳಿದರೆ ಅಚ್ಚರಿ ಪಟ್ಬಿಡ್ತೀರಿ ನೀವು. ಇಲ್ಲಿಯವರೆಗೂ ಒಟ್ಟು ಸಂಖ್ಯೆ ಭಾರತದ ಪೌರತ್ವವನ್ನು ಪಡೆದಂಥ ಬಾಂಗ್ಲಾದೇಶಿ ಹಿಂದೂಗಳ ಸಂಖ್ಯೆ ಎಷ್ಟು ಅಂದರೆ 1,65,00,000 ಜನ. ಎಲ್ಲರೂ ನೊಂದವರು, ಎಲ್ಲರೂ ಶೋಷಿತರು, ಎಲ್ಲರೂ ಕೂಡ ದೌರ್ಜನ್ಯವನ್ನು ಸಹಿಸಲಾರದೆ ಬಿಟ್ಟು ಓಡಿ ಬಂದಂಥ ಜನ. ಬಂದ ಮೇಲೆ ನನ್ನ ನೆಲ ಅಂತ ಹೇಳ್ಕೊಳ್ಳಿಕ್ಕೆ ಅವ್ರ ಹತ್ರ ದಾಖಲಾತಿಗಳೇ ಇಲ್ಲ. ಬಾಂಗ್ಲಾದೇಶದಿಂದ, ರೋಹಿಂಗ್ಯಾದಿಂದ ಬರುವಂಥ ಅಕ್ರಮ ವಲಸಿಗರು ಇಲ್ಲಿ ಆಧಾರ್ ಕಾರ್ಡ್ ಪಡಿತಾರೆ, ಇಲ್ಲಿ ವೋಟರ್ ID ಪಡಿತಾರೆ. ಆದರೆ ನಿಜವಾದ ಹಿಂದೂಗಳು ಅವ್ರಿಗಿರುವಂಥ ಏಕಮೇವ ದೇಶದಲ್ಲಿ ಅವರಿಗೆ ನಾಗರಿಕತೆಯ ದೊರೆಯೋದಿಲ್ಲ ಅಂದ್ರೆ ಅದಕ್ಕಿಂತ ದುಃಖಕರ ಸಂಗತಿ ಬೇರೆ ಯಾವುದಿದೆ ಹೇಳಿ. ಅದಕ್ಕೆ ಮುಕ್ತಿಯಾಗಿದೆ. ಆ ಮುಕ್ತಿಯಾದ ಸಂದರ್ಭದಲ್ಲಿ ಪಶ್ಚಿಮ ಬಂಗಾಳದ ಜೈತ್ರ ಯಾತ್ರೆಯನ್ನು NarendraModi ಅವರು ರಾಣಾಘಾಟದಲ್ಲಿ ಇವತ್ತು ಪ್ರಾರಂಭ ಮಾಡಿದರು. ಎಂಥ ಅದ್ವಿತೀಯವಾದಂಥ ದೃಶ್ಯ ಆಗಿತ್ತು ಅದು ನೋಡಲಿಕ್ಕೆ ಅಂದರೆ ಪುಳಕ ಉಂಟಾಗತ್ತೆ ನೋಡೋದು. NarendraModi ಅವರ ಜೈಕಾರನ್ನು ಅವರ ಎದುರುಗಡೆ ರ್ಯಾಲಿಯಲ್ಲಿ ಜೈಕಾರವನ್ನು ನೋಡಿದರೆ ಪುಳಕ ಉಂಟಾಗತ್ತೆ. ಆ ರೀತಿಯದಾದಂಥ ಬೃಹತ್ತಾದಂಥ ಕಾರ್ಯಕ್ರಮದಲ್ಲಿ NarendraModi ಪಾಲ್ಗೊಂಡರು. ಇದರ ಜೊತೆ ಭಾಳ ಇಂಟ್ರೆಸ್ಟಿಂಗ್ ಆದಂಥ ಇನ್ನೊಂದು ವಿಷಯವನ್ನು ನಿಮಗೆ ಹೇಳ್ತೇನೆ. RahulGandhi Bharat ದೇಶದಲ್ಲಿ ಇಲ್ಲ, ಜರ್ಮನಿಗೆ ತೆರಳಿದ್ದಾರೆ. ಅಲ್ಲಿ BMW ಫ್ಯಾಕ್ಟ್ರಿಗೆ ಹೋಗ್ತಾರೆ. ಭಾರತ ದೇಶದಲ್ಲಿ ಈ ರೀತಿ ಉತ್ಪಾದನೆ ಆಗೋದಿಲ್ಲ ಅಂತ ಭಾರತವನ್ನು ಹೀಗಳಿತಾರೆ. ಇವರೊಂದು 5 ಪಾಲಿಸಿ ಇದಾವೆ ರಾಹುಲ್ ಗಾಂಧಿದು. ಆತ ರಾಜಕೀಯಕ್ಕೆ ಬಂದು 11 ವರ್ಷಗಳಲ್ಲಿ ಆತನ ಯಾವುದೇ ಹೇಳಿಕೆ, ಯಾವುದೇ ಭಾಷಣವನ್ನು ನೋಡಿ ಒಂದೋ ಭಾರತ ವಿರೋಧಿಯಾಗಿರುತ್ತೆ, ಇಲ್ಲ NarendraModi ವಿರೋಧ ಆಗಿರುತ್ತೆ, ಇಲ್ಲ RSS ವಿರೋಧಿ ಆಗಿರುತ್ತೆ, ಇಲ್ಲ ಸರ್ಕಾರದ ವಿರೋಧಿ ಆಗಿರುತ್ತೆ, ಇಲ್ಲ ಸಂಘಟನಾ ವಿರೋಧಿ ಆಗಿರುತ್ತೆ. ಇಷ್ಟು ವಿರೋಧದ ಹೇಳಿಕೆಗಳನ್ನೇ ಈತ ಕೊಡಬಲ್ಲನೇ ವಿನಃ ಬೇರೆ ಯಾವ ವಿಷಯವನ್ನು ಈತ ಮಾತನಾಡಲಾರ. ಈತನ ಬರೀ ವಿಷಯಗಳೇ ಇಲ್ಲ. ನಿರಂತರವಾಗಿ ಶತ್ರುತ್ವ, ನಿರಂತರವಾಗಿ ದ್ವೇಷ, ನಿರಂತರವಾದ ಸೇಡಿನ ಮನೋಭಾವನೆ, ನಿರಂತರವಾದ ಹತಾಶೆ, ನಿರಂತರವಾದ ಆಂತರಿಕವಾದ ವೇದನೆ ಬೇಗುದಿಯಲ್ಲಿ ಈತ ನರಳುತ್ತಾ ಇದ್ದಾನೆ. ನೋಡಿದ್ರೆ ಒಬ್ಬ ಮಾನಸಿಕ ರೋಗಿಯ ಥರ ನಂಗೆ ಕಾಣಿಸ್ತಾನೆ. ಬೇರೆದವ್ರಿಗೆ ಹೆಂಗೆ ಕಾಣಿಸ್ತಾರೋ ಗೊತ್ತಿಲ್ಲ, ನನಗೆ ಹಾಗೆ ಅನಿಸ್ತಾರೆ. ಈತ ಆ ಕಡೆ ಜರ್ಮನಿಗೆ ಹೋಗ್ತಾರೆ, ಈ ಕಡೆ ತಮ್ಮ ಫೀಲ್ಡನ್ನು ಕ್ಲಿಯರ್ ಮಾಡ್ಕೋತಾರೆ ಪ್ರಿಯಾಂಕಾ ವಾಡ್ರಾ. ನೋಡಿ, ರಾಜಕೀಯದಲ್ಲಿ ಹೇಗೆ ಬದಲಾವಣೆಗಳಾಗ್ತವೆ ಅಂದರೆ ಒಂದು ಕುಟುಂಬದ ಒಳಗಡೆಯೇ ಒಳಗಡೆ ಇರುವಂಥ ಅಂತಃಕಲಹ ಅವಕಾಶವನ್ನು ಹುಡುಕೊಂಡು ಹೇಗೆ ಬದಲಾವಣೆ ಹೊಂದತ್ತೆ ಅನ್ನೋದಕ್ಕೆ ಪ್ರಿಯಾಂಕಾ ವಾಡ್ರಾ ಅವರ 2 ದಿವಸದ ಅವರ ನಡೆ ನಮಗೆ ಭಾಳ ದೊಡ್ಡದಾದಂಥ ಮುಂದಿನ ಭವಿಷ್ಯವನ್ನು ತೋರಿಸುತ್ತೆ ಭಾರತ ದೇಶದ. ಪ್ರಿಯಾಂಕಾ ವಾಡ್ರಾ ಅವರು ಲೋಕಸಭೆಯಲ್ಲಿ ಕೇಳಿದ್ರು, ಏನಂತ, ನಾನು ಕಳೆದ ಜೂನ್ನಿಂದ ನಿಮ್ಮ ಅಪಾಯಿಂಟ್ಮೆಂಟ್ ಕೇಳ್ತಾ ಇದ್ದೀನಿ ಗಡ್ಕರಿ ಸಾಹೇಬ್, ನಮ್ಗೆ ಒಂದೇ ಒಂದು ಅಪಾಯಿಂಟ್ಮೆಂಟ್ ಕೊಡಿ, ನಮ್ಮ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ, ವಯನಾಡ್ ಕಾನ್ಸ್ಟಿಟ್ಯೂಯೆನ್ಸಿ ಲೋಕಸಭಾ ಕ್ಷೇತ್ರದಲ್ಲಿ ಆಗಬೇಕಾದ ಅಭಿವೃದ್ಧಿ ಬಗ್ಗೆ ನಿಮ್ಗೆ ಒಂದಿಷ್ಟು ಮಾತಾಡಬೇಕು, ನಾನು ಫೈಲ್ ಕೊಡಬೇಕು. NitinGadkari ಹೇಳ್ತಾರೆ, ಅಯ್ಯೋ ಯಾರು ಬೇಡ ಅಂತಾರೆ, ದಯವಿಟ್ಟು ಬನ್ನಿ, ನನ್ನ ಕಚೇರಿಗೆ ಬನ್ನಿ, ಯಾವಾಗ ಬರಲಿ ಅಂತ ಕೇಳ್ತಾರೆ. ಈ ಸಂಸತ್ ಅಧಿವೇಶ ಇವತ್ತು ಸಂಜೆ ಕೊನೆಗೊಂಡ ತಕ್ಷಣ ನನ್ನ ಕಚೇರಿಗೆ ಬನ್ನಿ, ಕಾರ್ಯಾಲಯಕ್ಕೆ ಬನ್ನಿ, ಕೂತು ಮಾತಾಡೋಣ ಅಂತ NitinGadkari. ಪ್ರಿಯಾಂಕಾ ವಾಡ್ರಾ ಸೌಜನ್ಯದಿಂದ ಕೇಳಿದ್ದು, ಕೈ ಮುಗಿದು, ಗಡ್ಕರಿ ಸಾಹೇಬ್ ಮುಜೆ ಏಕ್ ಅಪಾಯಿಂಟ್ಮೆಂಟ್ ದೀಜಿ ಅಂತೇಳಿ. ಅದು ಕೃತ್ರಿಮ ಇರಬಹುದು ಅಥವಾ ತೋರಿಕೆಗಿರ್ಬಹುದು, ಅದೆಲ್ಲ ಬೇರೆ. ನಾನಿಲ್ಲಿ ಪ್ರಿಯಾಂಕಾ ವಾಡ್ರಾ ಒಳ್ಳೆಯವರು, ತೀಸ್ಮಾರ್ ಖಾನಿಯವರು, ಇವರಿಂದ ಭಾಳ ದೊಡ್ಡದಾದಂಥ ದೇಶಕ್ಕೆ ಒಳ್ಳೇದಾಗತ್ತೆ, ಅಥವಾ ಈಕೆ ಭಾಳ ಸಜ್ಜನಿಕೆ ಇರೋ ಹೆಣ್ಮಗಳು, ಹಾಗೆಲ್ಲ ಹೇಳ್ತಾ ಇಲ್ಲ. ನಡೆದ ವಿದ್ಯಮಾನಗಳನ್ನು ಹೇಳ್ತೇನೆ, ನಿಮ್ಮ ನಿಮ್ಮ ಭಾವಕ್ಕೆ ನೀವು ಅದನ್ನು ಸ್ವೀಕಾರ ಮಾಡ್ಬೋದು. NitinGadkari ಅವರ ಕಚೇರಿಗೆ ಇವ್ರು ಬರ್ತಾರೆ, ಸುತ್ತಲೂ ಜನ ಕೂತಿರ್ತಾರೆ. ಈ ನಿತಿನ್ ಗಡ್ಕರಿಗೆ ಒಂದು ಚಟ ಇದೆ, ಏನಪ್ಪ ಅಂದರೆ ಇವ್ರದ್ದೊಂದು ಯೂಟ್ಯೂಬ್ ಚಾನಲ್ ಇದೆ, ಈತನಿಗೆ ಅಡುಗೆ ಮಾಡೋ ಚಟ ಇದೆ. ನೀವು NitinGadkari ಅಂತ ಯೂಟ್ಯೂಬ್ ಹೋಗ್ಬಿಟ್ರೆ ಅವರು ಬೇರೆ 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 ಖಾದ್ಯಗಳನ್ನು ಮಾಡ್ತಾರೆ. ಅವರ ಹವ್ಯಾಸ ಅದು, ತುಂಬ ಪ್ರೀತಿಯಿಂದ ಪಾಕಗಳನ್ನ ತಯಾರಿ ಮಾಡುವಂಥ ಅವ್ರಿಗೊಂದು ಹವ್ಯಾಸ ಇದೆ. ಅದನ್ನು ಅವರು ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾರೆ ಬೇರೆ. ನಾನು ಭಾಳ ದಿವಸದಿಂದ ಫಾಲೋ ಮಾಡ್ತಾ ಇದ್ದೇನೆ ಅವರಿಗೆ. ಸಮಯ ಸಿಗೋದಿಲ್ಲ ನೋಡಲಿಕ್ಕೆ. ಯಾವಾಗೋ ಮಧ್ಯರಾತ್ರಿ 1 ಗಂಟೆ 2 ಗಂಟೆಗೆ ಎಚ್ಚರ ಆದಾಗ ಈ NitinGadkari ಏನು ಮಾಡ್ತಾ ಇದ್ದಾರೆ ಅಂತ ಸುಮ್ಮನೆ ನೋಡುವ ಚಟ ನಮಗೆ. ಒಂದು ಈ ಉಂಡೆಗಳ ಲಾಡುಗಳನ್ನು ಮಾಡ್ಕೊಂಬಂದಿರ್ತಾರೆ, ಅಕ್ಕಿಯಿಂದ ಮಾಡಿದಂಥ ಲಾಡುಗಳು, ಚಾವಲ್ ಸೆ ಬನಾ ಹುವಾ ಲಡ್ಡು ಅಂತ. ಸಕ್ಕರೆ ಹಾಕಿ ಅಥವಾ ಬೆಲ್ಲ ಹಾಕಿ ಏನೋ ಪಾಕ ಹಾಕಿ ಉಂಡೆ ಮಾಡುತ್ತುಂಟು. ಅಲ್ಲೆಲ್ಲರೂ ಕೊಡ್ತಾ ಇರ್ತಾರೆ. ಪ್ರಿಯಾಂಕಾ ವಾಡ್ರಾ ಬಂದರು, ಪ್ರಿಯಾಂಕಾ ವಾಡ್ರಾಗೂ ತಟ್ಟೆನಲ್ಲಿ ಹಿಡಿತಾರೆ, ನೋಡಿ ನಾನೇ ಮಾಡಿದ್ದೀನಿ, ಯೂಟ್ಯೂಬ್ ನೋಡಿ ಮಾಡಿದೆ ನಾನು, ರೆಸಿಪಿ ಯೂಟ್ಯೂಬಲ್ಲಿ ಬರ್ತಾಯಿತ್ತು, ಅದನ್ನು ನೋಡಿ ನಾನು ತಯಾರಿ ಮಾಡಿದ್ದೀನಿ, ತಿಂದು ನೋಡಿ ಅಂತ. ಪ್ರಿಯಾಂಕಾ ವಾಡ್ರಾ ಕೂತ್ಕೊಡ್ತಾರೆ, ತಮ್ಮ 6 ಯೋಜನೆಗಳ ಫೈಲನ್ನು ಅವ್ರ ಎದುರಿಗೆ ಇಡ್ತಾರೆ NitinGadkari ಎದುರಿಗೆ. NitinGadkari ಫೈಲ್ಗಳನ್ನು ನೋಡ್ತಾರೆ, ಅದ್ರ ಹೇಳ್ತಾರೆ ಕೆಲವೊಂದು ಕೇಂದ್ರ ಸರ್ಕಾರದಿಂದ ಆಗೋವಿದಾವೆ ಇವು, ಕೆಲವೊಂದು ರಾಜ್ಯ ಸರ್ಕಾರ ಇದನ್ನು ಮಾಡಬೇಕು, ನಾವು ಮಾಡೋಕ್ಕಾಗಲ್ಲ ಅಂತ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಮಾಡ್ತಾರೆ. ಸೌಹಾರ್ದಯುತವಾಗಿ ಸಭೆ ಮುಗಿಯತ್ತೆ. ನೀವು ಯಾವತ್ತಾದರೂ RahulGandhi ಈ ರೀತಿ ಯಾವುದಾದ್ರೂ ಸಚಿವಾಲಯಕ್ಕೆ ಹೋಗಿ ನನ್ನ ಅವರ 21 ವರ್ಷಗಳ ರಾಜಕೀಯದಲ್ಲಿ 2001ರಿಂದ 2024 ಇಷ್ಟು ವರ್ಷಗಳ ಅವಧಿಯಲ್ಲಿ ಯಾವತ್ತಾದರೂ ಈತ ಹೋಗಿ ಯಾವುದಾದ್ರೂ ಸಚಿವಾಲಯದಲ್ಲಿ ಕೇಳಿದಂಥ ಒಂದು ಉದಾಹರಣೆ ನಿಮಗೆ ಸಿಗತ್ತಾ? ಯಾವತ್ತೂ ಸಿಗೋದೇ ಇಲ್ಲ.
ಯಾವತ್ತೂ ಈ ವ್ಯಕ್ತಿ ತನ್ನ ಕೆಲಸ ಆಗಲಿ ಅಂತ ಒಂದು ಕಚೇರಿಗೆ ಹೋದಂಥ ನಿಮಗೆ ದಾಖಲಾತಿಗಳು ಸಿಗೋದಿಲ್ಲ. 24 ಬಿಡಿ, ಕೊಡೆ 11 ವರ್ಷಕ್ಕರ ತಗೊಳ್ಳಿ, ಈ ಕಡೆ ಬನ್ನಿ. ಅದರ ಹಿಂದಿನ ಅವಧಿನಲ್ಲಿ ಈತ ಏನು ಮಾಡಿದ್ರು ಅನ್ನೋದಕ್ಕಿಂತ NarendraModi ಬಂದಾಗ ಏನು ಮಾಡಿದ್ರು ಅನ್ನೋದು ಭಾಳ ಮುಖ್ಯ ಆಗುತ್ತೆ. ತನ್ನ ಅಭಿವೃದ್ಧಿ ಕೆಲಸಕ್ಕಾಗಿ ಯಾವತ್ತಾದರೂ ಹೋಗಿ ನನಗಿಂಥದ್ದೊಂದು ಕೆಲಸ ಮಾಡಿಕೊಡಿ ಅಂತ ಯಾವ್ದಾರ ಸಚಿವಾಲಯಕ್ಕೆ ಹೋಗಿದಾರ? ಹೋಗುವುದು ತನ್ನ ಘನತೆಗೆ ಕಡಿಮೆ ಅಂತ ಭಾವಿಸ್ತಾರೆ RahulGandhi. RahulGandhi, ನಾನು ಈ ದೇಶದ ಪ್ರಧಾನಿಯಾಗುವ ವ್ಯಕ್ತಿ, ನಾನು ಇನ್ನೊಬ್ಬ ಸಚಿವರ ಹತ್ರ ಹೋಗಿ ನನ್ನ ಕೆಲಸ ಮಾಡಿಕೊಡಿ ಅಂತ ದೇಹಿ ಅನ್ನೋಕ್ಕಾಗತ್ತಾ, ಬೇಡ್ಕೊಳ್ಳೋಕ್ಕಾಗತ್ತಾ ಅಂತಾರೆ. ಆದರೆ ಪ್ರಿಯಾಂಕಾ ವಾಡ್ರಾ ಅದಕ್ಕೆ ತದ್ವಿರುದ್ಧವಾಗಿ ತಾನು ರಾಜಕೀಯದಲ್ಲಿ ಬೆಳೆಯಬೇಕು ಅನ್ನುವಂಥ ತನ್ನ ಇಂಗಿತ ಏನಿದೆ ಅದನ್ನು ಕಾರ್ಯಗತ ಮಾಡ್ಕೊಳ್ಳಿಕ್ಕೆ ಈ ರೀತಿಯಾದಂಥ ವೇಷವನ್ನು ಧರಿಸ್ತಾರೆ. ಅದಾದ ಮೇಲೆ ಸಂಸತ್ತಿನ ಅಧಿವೇಶನ ಮುಗೀತದೆ. ಮುಗಿದಾದ ಮೇಲೆ ಓಂ ಪ್ರಕಾಶ್ ಬಿರ್ಲಾ ಅವರು ಚಹಾ ಪಾರ್ಟಿಯನ್ನು ಆಯೋಜನೆ ಮಾಡ್ತಾರೆ. ಚಹಾ ಪಾರ್ಟಿಯಲ್ಲಿ ಆಡಳಿತ ಪಕ್ಷದವರು ಇರ್ತಾರೆ, ವಿಪಕ್ಷದವರು ಬಂದು ಕೂತಿರ್ತಾರೆ, ಎಲ್ಲರೂ ಕೂತಿರ್ತಾರೆ. ಆ ಕಡೆ ರಾಹುಲ್ ರಾಯ್ ಕೂತಿರ್ತಾರೆ, ಈ ಕಡೆ ಧರ್ಮೇಂದ್ರ ಯಾದವ್ ಕೂತಿರ್ತಾರೆ, ಉಳಿದ ಎಲ್ಲ ವಿಪಕ್ಷದವರು ಸಾಲ ಕೂತಿರ್ತಾರೆ. ಒಂದು ಕಡೆ ಓಂ ಪ್ರಕಾಶ್ ಬಿರ್ಲಾ ಮತ್ತು NarendraModi ಅವರು ಸೋಫಾ ಮೇಲೆ ಕೂತಿದ್ದಾರೆ. ಎದುರುಗಡೆ, ಎಡಗಡೆ ಓಂ ಪ್ರಕಾಶ್ ಬಿರ್ಲಾ, ಬಲಗಡೆ ಪ್ರಧಾನಮಂತ್ರಿ NarendraModi. ಅದರ ಪಕ್ಕದಲ್ಲಿ ಒಂದು ಸೋಫಾ ಇದೆ. ಆ ಸೋಫಾ ಮೇಲೆ ರಾಜನಾಥ್ ಸಿಂಗು, ಕಿರಣ್ ರಿಜಿಜು ಕೂತಿರ್ತಾರೆ. ಇದ್ದಕ್ಕಿದ್ದ ಎಲ್ಲ ಚಹಾ ಕುಡಿತಿರ್ತಾರೆ. ಇದ್ದಕ್ಕಿದ್ದ ಹಾಗೆ ಅಲ್ಲಿ ಪ್ರಿಯಾಂಕಾ ವಾಡ್ರಾ ಬರ್ತಾರೆ. ದೊಡ್ಡದಾದಂಥ ಹಜಾರ, ದೊಡ್ಡ ಡ್ರಾಯಿಂಗ್ ಹಾಲ್ ಒಂದು ಹಾಲ್ನಲ್ಲಿ. ಯಾವಾಗ ಪ್ರಿಯಾಂಕಾ ವಾಡ್ರಾ ನಮಸ್ಕಾರ ಮಾಡ್ಕೊಂಡು ಅಲ್ಲಿ ಬಂದರೋ, ಬಂದ ತಕ್ಷಣ ರಾಜನಾಥ್ ಸಿಂಗ್ ಸನ್ನೆ ಮಾಡ್ತಾರೆ ಕಿರಣ್ ರಿಜಿಜುಗೆ, ಸಂಸದೀಯ ಖಾತೆ ಸಚಿವರು ಕಿರಣ್ ರಿಜಿಜು, ನೀ ಎದ್ದೇಳು, ಅಲ್ಲಿ ಪ್ರಿಯಾಂಕಾ ವಾಡ್ರಾ ಬಂದು ಕೂತ್ಕೊಳ್ಳಿ ಅಂತ. ಕಿರಣ್ ರಿಜಿಜು ಎದ್ದು ಬರ್ತಾರೆ, ಜಾಗ ಮಾಡಿಕೊಡ್ತಾರೆ ಪ್ರಿಯಾಂಕಾ ವಾಡ್ರಾಗೆ. ಪ್ರಿಯಾಂಕಾ ವಾಡ್ರಾ ಬಂದು ಕೂತ್ಕೋತಾರೆ. ಎಲ್ಲರಿಗೂ ಓಂ ಪ್ರಕಾಶ್ ಬಿರ್ಲಾ ಅಂತ ಹಿಡಿದು NarendraModi ಅವ್ರ ಜೊತೆ ನಮಸ್ಕಾರ ಮಾಡಿ ಮಾತಾಡಿಸ್ತಾರೆ. ಸ್ವಾಭಾವಿಕವಾಗಿ ಹರಟೆಯನ್ನು ಶುರು ಮಾಡ್ತಾರೆ. ಚಹಾ ತಂದು ಕೊಡಲಾಗತ್ತೆ ಪ್ರಿಯಾಂಕಾ ವಾಡ್ರಾಗೆ. ಅತ್ಯಂತ ಸಹಜವಾಗಿ, ಭಾಳ ಸ್ನೇಹಮಯವಾಗಿ ಎಲ್ಲರ ಜೊತೆ ಮಾತುಕತೆ, NarendraModi ಜೊತೆ ಮಾತಾಡ್ತಾರೆ, ಆಮೇಲೆ ಓಂ ಪ್ರಕಾಶ್ ಬಿರ್ಲಾನ್ ಜೊತೆ ಮಾತಾಡ್ತಾರೆ, ರಾಜನಾಥ್ ಸಿಂಗ್ ಜೊತೆ ಹರಟೆ ಹೊಡಿತಾರೆ. ಗಾಬರಿ ಆದವರು, ಬೆಚ್ಚ ಬಿದ್ದವರು ಯಾರು ಅಂತ ಕೇಳ್ಬೇಕು ನೀವು. ಗಾಬರಿ ಆದವರು ಧರ್ಮೇಂದ್ರ ಯಾದವ್, ರಾಹುಲ್ ರಾಯ್, ವಿಪಕ್ಷದವರೆಲ್ಲ ಸಾಲ ಕೂತಿದ್ರಲ್ಲ, ಅವರು ಶೋಕದ ವಾತಾವರಣ ಅವ್ರ ಮುಖದ ಮೇಲೆ. ಏನಿದು, ಎಂದೂ ಈ ರೀತಿ ವಿಪಕ್ಷದವರು ಆಡಳಿತ ಪಕ್ಷದವ್ರ ಜೊತೆ ಕೂತು ಹರಟೆ ಹೊಡೆಯೋದನ್ನು ನಾವು ನೋಡೇ ಇಲ್ಲ. ಇದ್ದಕ್ಕಿದ್ದ ಹಾಗೆ ಈ ರೀತಿ ಪ್ರಿಯಾಂಕಾ ವಾಡ್ರಾ ಮಾಡಿದರೆ ಹೆಂಗೆ? ನಮ್ಮ ನಾಯಕರ ಅಂತ RahulGandhi ಎಂದೂ ಕೂಡ ಈ ರೀತಿ ಮಾಡಲಿಲ್ಲ. ಯಾವಾಗಲೂ ಅವರು ಫೈರ್ ಬ್ರ್ಯಾಂಡ್ ಥರ ಬಂದು ಕಿರ್ಚಾಡ್ತಾ ಇದ್ರು. ಈಕೆ ನೋಡಿದರೆ ಅವ್ರ ಜೊತೆ ಸ್ನೇಹವನ್ನು ಸಂಪಾದನೆ ಮಾಡ್ತಾ ಇದ್ದಾರೆ. ಏನು ಮಾಡಬೇಕು ದಿಕ್ಕು ತಪ್ಪಿದವರ ರೀತಿಯಲ್ಲಿ ವರ್ತಿಸ್ತಾ ಇದ್ರು. ನನಗಿದು ಭಾಳ ವಿಶೇಷ ಅನಿಸಿದ್ದು ಯಾಕೆ ಅಂದರೆ, ಇನ್ನು ಮುಂದೆ ರಾಹುಲ್ ಗಾಂಧಿ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಇನ್ನು ಕುಸಿಯುವ ಕಾಲ ಶುರುವಾಗೋಗಿದೆ, ಪ್ರಪಾತ ಇನ್ನೇನಾದ್ರು. ಯಾಕೆಂದರೆ ತಮಿಳುನಾಡಿನಲ್ಲಿ ಇವರಿಗೆ ಒಂದು DMK, AIADMK ಬಿಟ್ಟರೆ ಕಾಂಗ್ರೆಸ್ಸು ಮುಖ್ಯವಾಹಿನಿಯಲ್ಲಿ ಬರುವಂಥ ಪಕ್ಷ ಅಲ್ಲ. ಅವರು ನಿರ್ಣಾಯಕವಾದಂಥ ಗೆಲುವನ್ನು ಪಡೆಯುವ ಪ್ರಶ್ನೆಯ ಕೊಟ್ಟಂಥ ಸೀಟ್ಗಳನ್ನು ತೆಗೆದುಕೊಳ್ಬೇಕು, ಭಿಕ್ಷಾಟನೆ ಅದು. ಮಮತಾ ಬೇಗಂ ಅಂತೂ ಹತ್ತಿರ ಸೇರಿಸೋದಿಲ್ಲ, ಕಾಂಗ್ರೆಸ್ನ ತೀರ್ಮಾನ ಆಗಿ ಹೋಗಿದೆ. ಹೀಗಾಗಿ ಪ್ರತಿ ಚುನಾವಣೆಯಲ್ಲಿಯೂ ಏಟನ್ನು ಪಡೆಯುವಂಥ ರಾಹುಲ್ ಗಾಂಧಿ ತಮ್ಮ ಅಸ್ತಿತ್ವ ಇಲ್ಲದೆ ನರಳಬೇಕಾದಂಥ ಸ್ಥಿತಿ ಬರುತ್ತೆ. ಕಾಂಗ್ರೆಸ್ಸಲ್ಲಿ ಮತ್ತೊಬ್ಬ ನಾಯಕರು ಬೇಕೇ ಬೇಕು, ಅದು ಗಾಂಧಿ ಕುಟುಂಬದವರೇ ಆಗಿರಬೇಕು, ನಕಲಿ ಗಾಂಧಿ ಕುಟುಂಬದವರು. ಇಲ್ಲದೇ ಇದ್ರೆ ಈ ಗುಲಾಮಗಿರಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಕಾಂಗ್ರೆಸ್ನವ್ರಿಗೆ. ಅವಾಗ ಏನು ಮಾಡ್ತಾರೆ, ರಾಹುಲ್ ಗಾಂಧಿಯನ್ನು ಕಿತ್ತೊಗೆಯುವ ಪರಿಸ್ಥಿತಿ ಬರುತ್ತೆ. ಆ ಜಾಗದಲ್ಲಿ ಪ್ರಿಯಾಂಕಾ ವಾಡ್ರಾ ವಿರಾಜಮಾನರಾಗುವಂಥ ದಿನಗಳು ಬರಬಹುದು ಅಂತ ನನ್ನ ನಿರೀಕ್ಷೆ. ಮೊನ್ನೆ ಒಬ್ಬ ಒಡಿಸ್ಸಾದ MLA, ಅವ್ರ ಮಗಳು MLA ಆಗಿದ್ದಾರೆ, ಗಂಡ ಅಪ್ಪ ಸೋತಿದ್ರು. ಅವರೊಂದು ಪತ್ರ ಬರೆದ್ರು. ಏನಂತ ಪತ್ರ ಬರೆದ್ರು ಅಂದರೆ, ದಯವಿಟ್ಟು ಮಲ್ಲಿಕಾರ್ಜುನ ಮುತ್ಯ ಅವರನ್ನು ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ಆ ಜಾಗದಲ್ಲಿ ಪ್ರಿಯಾಂಕಾ ವಾಡ್ರಾವನ್ನು ಕೂಡಿಸಿ ಯಾರಾದರೂ ಯಂಗ್ಸ್ಟರ್ಸ್ ಬರಲಿ ಅಂತ ಕೇಳ್ಕೊಂಡ್ರು. ಪ್ರಿಯಾಂಕಾ ವಾಡ್ರಾ ಯಂಗಲ್ಲ, ಆತ ಹೇಳಿದ್ದು ಪ್ರಿಯಾಂಕಾ ವಾಡ್ರಾ ಹೆಸರನ್ನು ಹೇಳಿದರು. 85 ವರ್ಷ ಆಗಿದೆ ಮಲ್ಲಿಕಾರ್ಜುನ ಮುತ್ಯ. ಈ ದೇಶದಲ್ಲಿ 65% ಯುವ ಜನರಿದ್ದಾರೆ, ನೀವು 85 ವರ್ಷ ಆದವ್ರು ಕೂಡಿಸಿ ಪಕ್ಷವನ್ನು ಮುನ್ನಡೆಸೋಕ್ಕೆ ಸಾಧ್ಯ ಇಲ್ಲ ಅಂತ ಆತ ಒಡಿಸ್ಸಾದಲ್ಲಿ ನಿರ್ಣಾಯಕವಾದ ಕಾಂಗ್ರೆಸ್ ಸ್ಥಾನದಲ್ಲಿದ್ದ ಮನುಷ್ಯ ಅಡ್ವೈಸ್ ಮಾಡಿದ ಸೋನಿಯಾ ಗಾಂಧಿಗೆ. ಅಡ್ವೈಸ್ ಮಾಡಿದ 24 ಗಂಟೆ ಒಳಗೆ ಆತನನ್ನು ಪಕ್ಷದಿಂದ ಅಮಾನತುಗೊಳಿಸಿದರು ರಾಹುಲ್ ಗಾಂಧಿ. ಅಂದರೆ ರಾಹುಲ್ ಗಾಂಧಿಗೆ ತನ್ನ ಅಸ್ತಿತ್ವದ ಬಗ್ಗೆ ಭಯ ಶುರುವಾಗಿದೆ. ಇದನ್ನು ಬಳಸಿಕೊಂಡು ಆತನ ಅನುಪಸ್ಥಿತಿಯಲ್ಲಿ ಪ್ರಿಯಾಂಕಾ ವಾಡ್ರಾ ಎನ್ಕ್ಯಾಶ್ ಮಾಡ್ಕೋತಾ ಇದ್ದಾರೆ, ರಾಜಕೀಯ ಮಾಡ್ತಾ ಇದ್ದಾರೆ. ರಾಜಕೀಯದಲ್ಲಿ ಅಕ್ಕ ತಮ್ಮ, ಅಣ್ಣ ತಂಗಿ, ಅಪ್ಪ ಮಗ, ಅಮ್ಮ ಮಗಳು ಯಾರೂ ಇರುವುದಿಲ್ಲ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ನಿದರ್ಶನ ಸಿಗಲಿಕ್ಕೆ ಸಾಧ್ಯವೇ ಇಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ನಮಸ್ಕಾರ.